ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಕಡೆಯವರೆಗೂ ಅಭ್ಯರ್ಥಿ ಘೋಷಣೆ ಮಾಡದಿದ್ದು ಚುನಾವಣಾ ತಂತ್ರಗಾರಿಕೆ ಎಂದು ಮುಳುಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ಹೇಳಿದ್ದಾರೆ. ಕೋಲಾರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, congress ನಲ್ಲಿ ನಡೆಯುತ್ತಿರುವ ಲೆಫ್ಟ್ ರೈಟ್ ಬೆಳವಣಿಗೆ ರೀತಿ ನಮ್ಮ ಪಕ್ಷದಲ್ಲಿ ಯಾವುದೇ ಇಲ್ಲ. ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಸಮರ್ಥ ಅಭ್ಯರ್ಥಿ, ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಚುನಾವಣೆ ಎದುರಿಸುತ್ತಿವೆ ಎಂದು ಹೇಳಿದರು.
ಕೊಡ್ಬೇಕು, ಬೋವಿ ಕೊಡ್ಬೇಕು ಅನ್ನೋ ಗೊಂದಲ. ಯಾರಿಗೆ ಕೊಡಿ ಕೆಲಸ ಮಾಡ್ತೀವಿ ಅನ್ನೋದು ಎಲ್ಲರೂ ಹೇಳಿದ್ವಿ, ಅದನ್ನ ಎಲ್ಲರೂ ಹೇಳಿದ್ವಿ. ಇಲ್ಲಿ ತನಕ ಬೇಕಾದ್ರೆ ಕೇಳ್ಕೊಳ್ಳಿ, ನಿಮ್ ರಿಪೋರ್ಟ್ ನಿಮ್ ಚೆನ್ನಾಗಿರುತ್ತೆ ಕೇಳ್ಕೊಳ್ಳಿ. ನಮ್ಗೆ ಅವ್ರಿಗೆ ಕೊಡ್ಬೇಕು ಇವ್ರಿಗೆ ಕೊಡ್ಬೇಕಂತ ನಮ್ಮಲ್ಲಿ ಯಾವ್ದು ಪತ್ತಿಲ್ಲ. ನೀವ್ ಯಾರಿಗೆ ಕೊಟ್ರು ಕೆಲಸ ಮಾಡ್ತೀವಿ ಅಂತ ಎಲ್ಲರೂ ಒಮ್ಮತವಾಗಿ ಹೇಳಿದ್ವಿ. ಅದೇ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು, ಆಯ್ತಲ್ವಾ? ಸೊ ಅದರಿಂದ ಈಗ ಬೇರೆ ಪಕ್ಷದಲ್ಲಿ ರೈಟ್ ಕೊಡ್ಬೇಕು ಲೆಫ್ಟ್ ಕೊಡ್ಬೇಕು ಅನ್ನೋದು ಇದಕ್ಕಿದ್ದಂಗೆ ರೈಟ್ ಕಮ್ಯುನಿಟಿ ಮೇಲೆ ಏನಕ್ಕೆ ಪ್ರೀತಿ ಬಂತು ನನಗೂ ಗೊತ್ತಿಲ್ಲ. ಇದಕ್ಕಿದ್ದಂಗೆ ಪ್ರೀತಿ ಬಂದ್ಬಿಡ್ತು, ಆಯ್ತಲ್ವಾ? ಇಲ್ಲ ಸಮನ್ವಯ ಇದ್ರಲ್ಲಿ ಏನು ಒಂದು ಎಲ್ಲಾ ಕಡೆ ಮೂರ್ ರೈಟ್ ಕೊಟ್ಟು ಲೆಫ್ಟ್ ಕೊಡು ಯಾವ್ದೇ ಕಾರಣ ಕೊಡಕ್ಕಾಗಲ್ಲ, ಹಿಂಗಾದ್ರೂ ಹೆಸರು ಯೂಸ್ ಮಾಡ್ಬೋದು ಅನ್ನೋದನ್ನ ಬೈಲ್ ಬಲ್ಗೈಯೋದನ್ನ ಅದನ್ನ ಗೊತ್ತಿಲ್ಲ, ಆಯ್ತಲ್ವಾ? ಸೊ ಅದರಿಂದ ಅವರ ಒಳಗುಟ್ಟು ಏನಿದೆ ಗೊತ್ತಿಲ್ಲ, ಅವರ ರೈಟ್ ರಾಮ್ ಏನಿದೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಪಕ್ಷದ ಸಿದ್ಧಾಂತಗಳು, ನನ್ನ ಪಕ್ಷದ ಚೌಕಟ್ಟದಲ್ಲಿ ಮಾತ್ರ ನಾನು ಮಾತಾಡಬಲ್ಲೆ. ಸೊ ಅದರಿಂದ ನಮ್ಮ ಪಕ್ಷದ ಅಭ್ಯರ್ಥಿ, ಮೈತ್ರಿಕೂಟದ ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಕ್ಲಿಯರ್ ಆಗಿದೆ. ಅವ್ರ ಜೊತೆ ಕೆಲಸ ಮಾಡ್ತೀವಿ, ಅವರ ಶತಪ್ರಯತ್ನ ಮಾಡಿ ಗೆಲ್ಸ್ಲಿಕ್ಕೆ ಶತಪ್ರಯತ್ನವನ್ನ ಮಾಡ್ತೀವಿ.
ಸರ್, ಈಗ jds ಅಲ್ಲಿ ಅಂತಿಮ ಅಂದ್ರೆ ಕೊನೆವರೆಗೂ ಹೋಲ್ಡ್ ಅಲ್ಲಿ ಇಟ್ಟಿರ್ತಾರೆ ಅಂತಕ್ಕಂಥದ್ದು ಕೇಳ್ಬೋದು.
ಏನಂತ ಏನಕ್ಕೆ ಕೊನೆ ತನಕ ಇರ್ತೀವೋ ರಾಜಕಾರಣ ತಂತ್ರಗಾರಿಕೆ ಅಂತ ಕರಿತೀವಿ. ಅಲ್ಲಿ ಯಾರು ಬರ್ತಾರೆ ಇಲ್ಲಿ ಯಾರು ಬರ್ತಾರೆ ತಂತ್ರಗಾರಿಕೆ. ನಿಮ್ಮ ಅಷ್ಟು I P L match ನೋಡ್ತಾ ಇರ್ಬೋದು, ಆಯ್ತಲ್ವಾ? ಸಡನ್ಲಿ ವಿಕೆಟ್ ಬಿದ್ದಾಗ ಬೇರೆಯವ್ರು ನಿಲ್ಲಿಸ್ತಾರೆ, ಏನು ಕೇಳಿ ಸ್ವಲ್ಪ ತಿರ್ಲಿ ಅಂತ, ಅದೆಲ್ಲ ಇಂಟರ್ನಲ್ ಯಾಕೆ ಇಟ್ಕೊಂತಾರೆ. ಸೊ ಬೌಲಿಂಗ್ ತಕ್ಕಂಗೆ ಬ್ಯಾಟ್ಮನ್ ಅನ್ಸೋದು ಧರ್ಮ ಅನ್ಸುತ್ತೆ. ಸೊ ಅದರಿಂದ ನಾವು ಕೂಡ ಆ ಕಡೆ ಯಾರು ಬರ್ತಾರೆ ನೋಡೋಣ ಅಂತಂದ್ಬಿಟ್ಟು ನಾವು ನಾವು ವೇಟ್ ಮಾಡಿದ್ವಿ. ಬಟ್ ನಾವೇ ಹೇಳ್ಬಿಟ್ವಿ ಯಾವ್ದೇ ಕಡೆ ಇನ್ನು ವೇಟ್ ಮಾಡೋದು ಬೇಡಪ್ಪ, ನಾಲ್ಕನೇ ತಾರೀಕು ನಾಮಿನೇಷನ್ ಲಾಸ್ಟ್ ಇದೆ, ಫೈನಲ್ ಮಾಡ್ಬಿಡಿ ನಾನು ಕೂತ್ಕೊಂಡ್ವಿ. ನಿಸರ್ಗ ನಾರಾಯಣಸ್ವಾಮಿ ಮತ್ತು ಮಲ್ಲೇಶ್ ಬಾಬು ಅವರು ಮುಂಚೂಣಿಲಿದ್ರು. ನಾನು ಹದಿನೈದು ದಿವಸಗಳ ಹಿಂದೆನೆ ಹೇಳಿದ್ದೆ, ನನಗೆ ಯಥೇಚ್ಛವಾಗಿ ನನ್ನ ಮುಳಬಾಗಲ್ ಜನ ಪ್ರೀತಿ ಕೊಟ್ಟಿದ್ದಾರೆ, ವಾತ್ಸಲ್ಯ ಕೊಟ್ಟಿದ್ದಾರೆ, ನಂಗೆ ಅನ್ನ ಕೊಟ್ಟಿದ್ದಾರೆ, ಅವ್ರನ್ನ ಬಿಡಕ್ಕೆ ಯಾವ್ದೇ ರೀತಿ ನಾನು ಸಿದ್ಧ ಇಲ್ಲ ಅಂತ ಕೂಡ ಹೇಳಿದ್ದೆ. ನಿನ್ನೆ ಕೂಡ ಒಂದು ಅವಕಾಶ ಕೊಟ್ಟರು, ಯೋಚನೆ ಮಾಡೋಂತ ಕೊಟ್ಟರು. ನೋ ವೇ, ನಾನು ಯಾವುದೇ ರೀತಿ ನಾನು ಬೇರೆ ಆಲ್ಟರ್ನೇಟ್ ಯೋಚನೆ ಮಾಡ್ತಕ್ಕಂಥ ಇದು ನನ್ನ ಹತ್ರ ಇಲ್ಲ. ಸೊ ನಾನು ಮುಳಬಾಗಲಿಕ್ಕೆ ಸೀಮಿತ ಆಗಿದ್ದೀನಿ, ಆಯ್ತಲ್ವಾ? ಮುಳಬಾಗಲಿಕ್ಕೆ ಇದಾಗಿದ್ದೀನಿ.